Hey, hello guys, welcome back to MGP Vlog.
Rangoli ಹಾಕೋದಕ್ಕೆ vacuum cleaner ತಗೊಂಡು ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ರೋಡೆಲ್ಲ ಕ್ಲೀನ್ ಮಾಡ್ತಾ ಇದ್ದೀರಿ. ದಾರಿಯಲ್ಲಿ ಇವಾಗ ರಂಗೋಲಿ ಸ್ಪರ್ಧೆ ಇರೋದು, ಅದಕ್ಕೆ ದಾರಿನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀರಿ.
ಲೈಟ್ ಅರೇಂಜ್ಮೆಂಟ್ ಎಲ್ಲ ಆಗೈತೆ. ನೆಕ್ಸ್ಟ್ ಇವನು ಶಡೆ, ಇವನು ರಂಗೋಲಿ ಹಾಕ್ತಾನೆ ಮಠ ಮಂತ್ರದ್ದು.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಹುಡುಗರೆಲ್ಲ ವೆಯ್ಟ್ ಮಾಡ್ತಿದ್ದಾರೆ ರಂಗೋಲಿ ಸ್ಪರ್ಧೆ ಸ್ಟಾರ್ಟ್ ಆಗುತ್ತೆ ಅಂತ. ನೋಡಿ ಎಷ್ಟು ಎನರ್ಜಿಯಾಗಿ ವೆಯ್ಟ್ ಮಾಡ್ತಿದ್ದಾರೆ ಹುಡುಗರು.
ನೋಡಿ ಇವನು ಮಗ್ಗಾಡ್ತಾನಂತೆ. ಏನ್ ಆಡ್ತೀಯಾ? ಹೌದಾ? ಇವ್ನು ಹಾಕೋದ್ ನಾನು ನೋಡಿಸ್ತೀನಿ. ಇಂಡಿಯನ್ಸ್ ಎಲ್ಲ ಅಪ್ಡೇಟ್ ಆಗಿ ಹೋಗೋರೆ.
ನಮ್ ಗಣೇಶ ನೋಡಿ ಫ್ರೆಂಡ್ಸ್.
ನಮ್ಮ ಹುಡುಗ ಸೌದೆ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ತಿದ್ದಾನೆ.
ಮರ ಕಟ್ ಮಾಡ್ತಿರೋದು ಏನಕ್ಕೆ ಅಂದ್ರೆ ಟೊಮೆಟೊ ಬಾತ್ಗೆ ಪ್ರಸಾದ ಕೊಡೋದಕ್ಕೆ.
ನಮ್ಮ ಹುಡುಗ ಐಟಮ್ ಎತ್ಕೊಂಡು ಹೋಗ್ತಿದ್ದಾನೆ ನೋಡಿ ಅಲ್ಲಿ. ನಮ್ಮ ಸ್ಕೂಲಲ್ಲಿ ಮಾಡ್ತಿದೀವಿ ಅಡುಗೆ. ಆಲ್ರೆಡಿ ಪಾತ್ರೆ ರೆಡಿ ಇದೆ, ಹಂಗೆ ಒಲೆನೂ ರೆಡಿ ಇದೆ, ಹಂಗೆ ಸೌದೆನೂ ರೆಡಿ ಇದೆ. Let's start cooking with tomato bath Ganesha prasada. ಯಾವ ಥರ ಮಾಡೋದಂತ ನಮ್ಮ ಹುಡುಗ ಹೇಳ್ಕೊಡ್ತಾನೆ ನೋಡಿ. ಇವನೇ ಮೈನ್ ಭಟ್ರು. ನಗೀತಿದ್ದಾನೆ ನೋಡಿ ಇವನು. ಇಡೋದು ಹೇಳ್ಕೊಡ್ಬೇಕಂತ ನಗೀತಿದ್ದಾನೆ. ಫೈನಲಿ ಬೆಂಕಿ ಹಚ್ಬಿಟ್ರಿ ನೀರು ಕ್ಯಾನ್ ಬೇಕು ಅಂತೇಳಿ ಮನೆಗೆ ಹೋಗೋದಾಯ್ತು ಫ್ರೆಂಡ್ಸ್. ಫೈನಲಿ ನೀರು ಕ್ಯಾನ್ ಎತ್ಕೊಂಡ್ ಬರ್ತಾ ಇದ್ನಿ. ಮಾಡ್ತಾ ನೋಡಿ ಹುಡುಗರನ್ನ ಸೇರ್ಸ್ಕೊಂಡು. ರೆಡಿ ಮಾಡ್ತಿದ್ದಾನೆ ಆವಾಗಲೇ ಒಲೆ ಮೇಲೆ ಇಡೋಕ್ಕೆ. ಫೈನಲಿ ನೀರು ತಂದು ನಮ್ಮ ಹುಡುಗ. ಬ್ಲಾಕ್ ಈರುಳ್ಳಿ ಹಚ್ಕೊಂತ ಇದೀರಿ, ನೆಕ್ಸ್ಟ್ ಟೊಮೆಟೊ ಹಚ್ಕೊಂತೀರಿ. ಅಲ್ಲಿ ಒಲೆ ಸ್ಟಾರ್ಟ್ ಆಗಿದೆ. ಇವನು ಮ್ಯಾನೇಜರ್, ಇವನು ಶಟ ತೆರಕ್ ಬರ್ತಾನೆ. ಇಲ್ಲೇ ಬಂದು ಆ ಹುಡುಗಿರ್ ಮಾತಾಡ್ಕೊಂಡು ಕುತ್ಕೊಂಡವ್ರು. ಏನ್ ಹೇಳೋದು ಹೇಳಿ? ನಾವು ಇಲ್ಲಿ ತುಂಬಾ ಕಷ್ಟ ಪಡ್ತಾ ಇದ್ವಿ. ಅವ್ನು ನಿಜವಾದ ಭಟ್ರು ಇವನು ಶಡ.
ಆಟ. ಹಣೆ ಮೇಲೆ ಬಿಸ್ಕೆಟ್ ಇಡ್ತೀವಿ, ಅದನ್ನು ಕೈಯಲ್ಲಿ ಮುಟ್ಟದೆ ಬಾಯೊಳಗೆ ಹಾಕೊಳ್ಬೇಕು ಅವರು.
ಇವರೇ ಮ್ಯಾನೇಜ್ಮೆಂಟ್ ಎಲ್ಲ.
ಅವ್ರಿಗೆ ಬಹುಮಾನ ಇದೆ.
ಇಲ್ಲಿ ಹುಡುಗರು ನೋಡಿ.
ಮತ್ತೆ ಬೇಗ ಬಂದು ಜಾಗ ಹಿಡ್ಕೊಂಡು ರಂಗೋಲಿ ಸ್ಪರ್ಧೆನ ಸ್ಟಾರ್ಟ್ ಮಾಡಬೇಕು.
ನೋಡಿ.
ವಿಜೇತರಾದವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳು.
ಹಾ, ನೆಕ್ಸ್ಟು ಏನದು ಐಟಮ? ಒಗ್ಗರಣೆ ಐಟಮ್ ಹಾಕಿದ್ರಿ, ಎಣ್ಣೆ ಕಾದೈತೆ. ಎಣ್ಣೆ ಜೊತೆ ಒಗ್ಗರಣೆ ಐಟಮ್ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಬರ್ಬೇಕು ನೋಡಿ, ಈರುಳ್ಳಿ ಬಂತು.
ಈರುಳ್ಳಿ ಜೊತೆ ಮಿಕ್ಸ್ ಮಾಡ್ತಿದ್ದೀರಿ. ಟೊಮೆಟೊ ಬಾತ್ ರೆಡಿ ಆಗ್ತಿದೆ ನೋಡಿ ಫ್ರೆಂಡ್ಸ್. ನೋಡಿ, ಮಡಿಕೆ ರೆಡಿ ಮಾಡ್ತಿದ್ದೀವಿ. ರಂಗೋಲಿ ಸ್ಪರ್ಧೆ ಜೊತೆ ಇದು ಒಂದು ಗೇಮ್ ಐತೆ. ಬೀಜ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ತಿದ್ದಾರೆ. ಟೊಮೆಟೊ ಬಾತ್ ಒಗ್ಗರಣೆ ಎಲ್ಲ ರೆಡಿ ಆಗಿದೆ. ಇಲ್ಲಿ ನೋಡಿ, ತಿನ್ನಾಕ ನಮ್ಮ ಅಣ್ಣ ರೆಡಿ ಆಗಿದ್ದಾನೆ. ನೋಡಿ ಫ್ರೆಂಡ್ಸ್, ಬರ್ತಿದ್ದಾರೆ. ಟೊಮೆಟೊ ಕಟ್ ಆಗಿದೆ, ಹಾಕಕ್ಕೆ ರೆಡಿ ಆಗಿದ್ದಾರೆ ಹುಡುಗರು. ಇಡ್ತಿದ್ದಾನೆ, ಇಡ್ತಿದ್ದಾನೆ ನೋಡಿ, ಕಡ್ಡಿ ಇಡ್ತಿದ್ದಾನೆ. ಓ, ಅಡಿಗೆ ಆಗ್ತಿದೆ ಅಂದ್ರೆ ಎಲ್ಲರೂ ಬರ್ತಾರೆ. ನೋಡಿ ಫ್ರೆಂಡ್ಸ್, ಟೊಮೆಟೊ ಹಾಕಿದ್ದಾರೆ.
ನಳಿನಕ್ನವರು ತುಂಬಾ ದೊಡ್ಡದಾದಂತ ರಂಗೋಲಿನ ಇದೆ. ಈ ಕಡೆ ಇದೆ, ಬನ್ನಿ ಬೇಗ ಕಾರ್ಯಕ್ರಮಕ್ಕೆ ಆರಂಭ. ಹಾ, ಬನ್ನಿ ಬನ್ನಿ ಬನ್ನಿ.
ಸುಮ್ಮನೆ ನೋಡಬಾರ್ದು. ಅವರ ರಂಗೋಲಿಯನ್ನ ಜಾಗದಲ್ಲಿ ಇಟ್ಕೊಂಡು.
ನಮ್ಮ ಅಂಜಲಿ ಅಕ್ಕನವರು ತುಂಬಾ ಡೀಸೆಂಟ್ ಆಗಿ ಆಗ್ತಾ ಇದ್ದಾರೆ. ನೋಡಿದ್ರೆ ರಂಗೋಲಿ ತುಂಬಾ
ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು.
ಕುದಿಬೇಕು, ಬೆಂಕಿ ಉರಿತಾ ಇದೆ. ಕೋ ಏನಕ್ಕ ಕೋ ಮುಗ್ಲಾಟ್ ಆಗಿರೋದ ಕೋ? ನೀವೊಂದ್ ಮಗ್ಗ ಹಾಕ್ತಿದ್ರೆ ಹೆಂಗಾಗ ಕೋ? ಮಿಕ್ಸ್ ಆಗ್ತಿದೆ, ನೀರ್ ಕುದೀತಾ ಇದೆ.
ಒಂದೇ ಒಂದು ಸಾಂಗ್ ಆಗ್ಬಿಡ್ತೀನಿ. ತೆಲುಗಲ್ಲಿ ಅಕ್ಷರಗಳಿದ್ದೆ ಅರ್ಥ ಆಗ್ತಾ ಇಲ್ಲ, ಏನ್ ಮಾಡೋದು ನಾವು ಕರ್ನಾಟಕದವರು ತುಂಬಾ ಕನ್ನಡದಲ್ಲಿ ಅಭಿಮಾನ. ನಮ್ಮ ಇವರು ಮನೋಹರ್ ಅವರು ಯಾಕೋ ಮೈಕಲ್ ಮಾತಾಡ್ಬೇಕಂತ ಹೇಳಿ ತುಂಬಾ ಆಸೆ ಬಿಡ್ತಾರೆ, ಪಾಪ ಮಾತಾಡ್ಬಿಡ್ಲಿ ಅವರು. గులే బ్రాతుల్ చుటుల్ చుట్టముల్ ఈ వాళ్ళ దిమ పొట్టు కన్నులు మన్నీరు సుకోపేతులే ಅವರಿಗೆ ಮಾಡಿದಷ್ಟೇ.
రంగములు పితామహ గురుదేవ తల్లిదండ్రులారా, సభ్య మహాజనులారా, నా క్షేమము కోరి పలికిన హితవాక్యముని కృతజ్ఞుడను.
ಸಾధింపును తాతుని. ನಮ್ ಭೀಮಸೇನ ನೋಡಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕಾರ್ಯಕ್ರಮ ಇದು ನೋಡಿ ಹೆಂಗಾಗ್ತಿದೆ ಅಂದ್ರೆ, ಜೈ ಶ್ರೀರಾಮ್ ಮತ್ತೆ ಸಾಯಿರಾಮ್ ಮತ್ತೆ ಏನಾದ್ರೂ ನಮ್ಮ ಹಿಂದೂಗಳ ದೇವರಲ್ಲಿ ಹೆಸರು ಹೇಳ್ಬೇಕು. ಅಲ್ಲಲ್ಲಿ ಅಂದ್ರೆ ಏನಿದೆ ಅರ್ಥ?
కురువృద్ధుల్ కురువృద్ధ బాంధవుల్ అనేకుల చూచుతుండన్ మదోదరుడై ద్రౌపది నిట్టు చేసిన గనున్ దుశ్వాసుని త్రిలోక బికరులను వదయించి తద్విపుల భక్త తైల రక్తంక నిచ్చరి మర్వీపతి చూచుతున్.
ಮಳೆ ಬರುತ್ತೆ, ಒಂದೊಂದು ಫೋಟೋ ತಗೊಳ್ತೀರಪ್ಪ ಈಗಲೇ, ಯಾಕಂದ್ರೆ ಮತ್ತೆ ಮಳೆ ಬಂದು ಆ ಪಾರ್ಕಿಂಗ್ ಅಂದ್ರೆ ನಾವು ಗೊತ್ತಾಗಲ್ಲ ಅದು.
ಮಳೆ ಬರೋ ಒಳಗಡೆ
ಬರೀ 20 ನಿಮಿಷ ಮಾತ್ರ ಇದೆ ನಮ್ಮ ಈಗ.
ಕಾರ್ಯಕ್ರಮ ಬೇಗ ಮುಗಿಸ್ಬೇಕು.
ಮಳೆ ಬರುವ.
ಹೋಗ್ತೀರಾ? ಸೆಟ್ಟಾಗಿ ಮಾಡೋದು ಮೊದಲೇ ಕುಣಿತಾ ಹೋಗ್ತಾ ಇದ್ದಾರೆ. ಇದರಲ್ಲಿ ಯಾವ್ದು ಮೊನ್ನೆ ಒಂದು ಮೂವಿ ಯಾವ್ದು ಗೊತ್ತಾ? ಅರವಿಂದ ಸಮಾಜದಲ್ಲಿ ಇದು ಜಗಪತಿ ಬಾಬು.
ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಹಂಗೆ ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಬ್ರಹ್ಮಾನಂದನ್ ಸಿನಿಮಾದಲ್ಲಿ.